ಇಸ್ಮೇ ರಕ್ ರಕ್ ಇಡು, ಇದ್ರೊಳಗಿಡು, ಇಡು ಅಪ್ಪಾಜಿ. ಬಾಡ ಅಂಜು ಟನ್ ಅಂಜು ಕೇಸ್ ತಳಗಾಯ್ಬಿಟ್ಟನ್ರಿ ನಮ್ಮ. ಇಲ್ಲ ಅಡಪ್ಪ. ಮೇನ್ ಕ್ವಶನ್, ಅಮ್ಮ ಎಲ್ಲಿಂದ ದುಡ್ಡು ಬರ್ತಾವು?
ಎಲ್ಲಿಂದ ದುಡ್ಡು ಬರ್ತಾವಂದ್ರ ನೋಡಿರಲ್ಲ ಮನಿ ಮುಂದೆ ಸೀತಾಪತ್ತಲ್ ಗಿಡ, ಅದ್ರ ಮುಂಜಾನೆ ಹೇಳೋಣ ನನ್ನ ಮಕ್ಕಳ ನನ್ನ ತಂಗಿದಾರ, ನೀವು ಕಮೆಂಟ್ ಮಾಡಿದಾಗ ಎಲ್ಲರಿಗೂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ,
ಎಲ್ಲಿ ಬರ್ಬೇಕು? ಹಾಯ್ ಮಾಡ,
ಎಲ್ಲರೂ ಬರ್ರಿ.
ಹಾಯ್ ಮಾಡಿ ಚಂದಾಗ. ಹಾಯ್ ಹಾಯ್ ಮಾಡಂದಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಈ ಸದ್ಯಕ್ಕೆ ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ್ದಾಗ ನೋಡ್ರಿ, ಸದ್ಯಕ್ಕೆ ಮಮ್ಮಿ ದವಾಖಾನಿಗೆ ಹೋಗ್ಯಾರ. ನಂದು ನಾನು ಏ ದಾರ ಚುಟ್ಟಿ, ದಾರ ದಾರ ಒಂದ್ ಕೈಯಾಗ ಸಿಕ್ಕೊಂಬಿದ್ದಿತ್ತು ಎಲ್ಲಾರ ಸಲ ನೀವು ಮತ್ತೆ.
ಏ ತಡಿಯಲ್ಲ ತಡಿಯಲ್ಲ ತಡಿ
ಯಪ್ಪ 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 ಯಪ್ಪ.
ಬಿಡಪ್ಪ.
ಮಮ್ಮಿಗೂ ಒಂಥರ ಹಿಂಗ ಒಣ ಉಲ್ಟಿ ಅಂತಾರ ನೋಡ್ರಿ, ಹಂಗ ಚಲೋ ಆಗೈತಿ. ಅದಕ್ಕ ಒಂದ್ಸಲ ಸುಮ್ನ ಉಲ್ಟಿ ಅದು ಉಬ್ಳಿಸ್ಕೊಂಡ್ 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 ಒಂಥರ ಅರ್ಶಕ್ತಿಗೆ ಬಿದ್ದಂಗ ಆಗ್ಯಾಳ ಮಮ್ಮಿನು. ಹಂಗಾಗಿ ಏನೈತಿ, ನಾನು ಸಲನ ಹಚ್ಕೊಂಡ್ ಹಚ್ಕೊಂಡ್ಬಿಡು ಮಮ್ಮಿ ಅಂತ ಹೇಳಿದ್ನಿ. ಮಮ್ಮಿ ಮುಂದ ಸಲನ ಹಚ್ಕೊಂಡ್ ಬಂದಳು. ನನಗೂ ನೆಗಡಿ ನೋಡ್ರಿ, ಸೀನ್ ಬರಾತೈತಿ, ಮೂಗು ಗುಳು ಗುಳು ಮಾಡ್ದಂಗ ಆಗುತ್ತಾ.
ಗಾ ಏನ್ ಮಾಡಾಕತ್ತಿಯಲ್ಲ
ಆ, ಇದು ನಾನು ಹೋಗಿದ್ದೆ ರೀ ದವಾಖಾನಿಗೆ. ಒಂದೊಂದು ದಿವಸ ಇದು ಇತ್ತಲ್ಲ ಇಂಜೆಕ್ಷನ್, ಅದು ಇಂಜೆಕ್ಷನ್ ಮಾಡಿಸ್ಕೊಂಡ್ ಕೇಸಿ ಸರ್ಕಾರ ದವಾಖಾನೆಗೆ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೆ ನಾನು. ಯಾಕಂದ್ರೆ ಸಿರಂಜಿ ತೊಗೊಂಬಂದಿದ್ದಿಲ್ರಿ ನಾನು, ಬರೀ ಟ್ಯೂಬ್ ಅಷ್ಟೇ ತೊಗೊಂಬ ಇದು ಏನವು ಇಂಜೆಕ್ಷನ್ ಮಾಡು ಇರ್ತಾವಲ್ರಿ ಟ್ಯೂಬ್, ಅವು ಅಷ್ಟೇ ತೊಗೊಂಬಂದಿದ್ನಿ. ಸರ್ಕಾರ ದವಾಖಾನಿಗೆ ಹೋಗಿ ಅಲ್ಲಿ ಮಾಡಿಸ್ಕೊಂಡು ಮಮ್ಮಿ ಮುಂದೆ ಗಡ್ಡಿ ದವಾಖಾನಿಗೆ ಹೋಗಿದ್ಲು. ಅಲ್ಲಿಂದ ಮಮ್ಮಿಗೆ ತೋರಿಸ್ಕೊಂಡ್ ಕೇಸಿ ಸಲನ್ ಹಚ್ಚಿಸಿ ನಾ ಬಂದೆ ರೀ.
ಹೇಳು.
ನಮ್ಮ ಮಾಮ ಬಂದಾನ, ಸೃಷ್ಟಿಯಾರ ಪಪ್ಪ. ಹ್ಮ್ ಹ್ಮ್ ಒಂದೇ ಸಲ ಹಚ್ತೀನಂದ ರವಿ, ನಾನು ನಿಂದಿರ್ತೀನಂತ ಆಳ್ ಅಂತಂದ್ರು. ಮತ್ತು ನಾ ಓಂಕಾರನೊಬ್ಬನ ಕರ್ಕೊಂಡೋಗಿದ್ನಲ್ರಿ, ಬಂದು ಶ್ರೀನು ಮನ್ಯಾಗ ಬಿಟ್ಟು ಬಂದೀನಿ, ಮತ್ತು ಅಡ್ಗೆ ಗಿಡ್ಗೆ ಮಾಡ್ತಾಳ ಚುಟ್ಟಿ ಅನ್ಕೊಂಡು ಬಂದಿನ ಮುಂದೆ. ಈ ಸದ್ದ ಸಲನ್ ಮುಗ್ದ ಅಂತ್ರಿ, ಮಮ್ಮಿಯರ್ನ ಕರ್ಕೊಂಬರಕತ್ತಾರ ಮಾಮ. ಎಲ್ಲರ್ಗಿ ನೋಡ್ರಿ, ಇದು ನಮ್ಮ ಮನ್ಯಾಗ ಅಂತಲ್ಲ, ಪ್ರತಿ ಒಬ್ರಿಗಿನೂ ಒಟ್ಟ ಟಾಯ್ಲೆಟು ಉಲ್ಟಿ ಟಾಯ್ಲೆಟು ಉಲ್ಟಿ ಬರ್ರಿ ಇದೇ ಚಲೋ ಆಗೈತಿ. ಸಣ್ಣವ್ರ್ಲಿಂತ ಹಿಡ್ದು ದೊಡ್ಡವ್ರ ತನನು ಪ್ರತಿಯೊಬ್ರು ಮನ್ಯಾಗ ಒಬ್ರು ಇಬ್ರು ಒಬ್ರು ಇಬ್ರು ಅವರೇ ಅದಾರ. ಇಡೀ ದವಾಖಾನೆ ತುಂಬ ಹೋದ್ರ ಸರ್ಕಾರ ದವಾಖಾನ್ಯಾಗ ಬರೀ ಇವ್ರೇ ರೀ. ಒಂದು ಜ್ವರ ಅಲ್ಲ, ಒಂದ್ ಏನಲ್ಲ, ಒಟ್ಟ ಟಾಯ್ಲೆಟು ಉಲ್ಟಿ ಟಾಯ್ಲೆಟು ಉಲ್ಟಿ. ಹಂಗಾಗಿ ಅಪ್ಪಾಜಿ ಇದು ಬಾರ ಅಪ್ಪು ಲಾಲಿಪಪ್ಪ ಕೊಡ್ತೀನಿ ಬಾಯ್, ನೀ ಹಾಯ್ ಮಾಡಿ ಬಾಯ್.
ಲಾಲಿಪಾಪ್.
ಮುಂಚೆ ಶ್ರೀ ಹಾಯ್ ಮಾಡಂದ್ರೆ ಹಾಯ್ ಅಂತಿದ್ದ ರೀ, ಲೈಕ್ ಅಂತಿದ್ದ, ಶೇರು ಕಾಮೆಂಟು ಎಲ್ಲ ಹೇಳ್ತಿದ್ದ.
ಎಲ್ಲರ ಕಂಬಳ ಎರಡು.
ಈಗ ಇಲ್ಲ ಹುಡ್ಗ ಹಾಯ್ ಫ್ರೆಂಡ್ ಎದ್ದು ನಿಂದಿರ್ಬೇಕಪ್ಪ ನೀನು. ಬಾ ಎಲ್ಲರೂ ಶ್ರೀ ಹೆಂಗದನ ಹೆಂಗದನ ಅಂತಾರೆ. ಏ ಇದ್ದು ಇದ್ದು ಜಲ್ದಿ ಎದ್ದು. ನೀ ಭಾಳ ಶಾಣೆ ಅದಿ ಅಂತ ನೋಡ್ರಿ. ಹಾಯ್ ಅಂತಾನ, ಹ್ಞೂ ಹಾಯ್ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬರ್ರಿ ಅಂತ ಎಲ್ಲಿ ಬರ್ಬೇಕು?
ಎಲ್ಲರೂ ಬರ್ರಿ,
ಹಾಯ್ ಮಾಡ.
ಎಲ್ಲರೂ
ಹಾಯ್ ಮಾಡಿ ಚಂದಾಗ. ಹಾಯ್ ಹಾಯ್ ಮಾಡಂದೆ. ಹಾಯ್ ಎಲ್ಲರೂ ಆರಾಮದಿರಿ ನೋಡ್ರಿ. ಸದ್ ನಮ್ಮ ಓಂಕಾರ ಹೆಂಗ್ ಮಾಡ್ತಾನ ಓಮನ್ ತಗೋ. ನೀವು ಬೇಕಂತ ನೋಡವಲ್ಲ ನೋಡು. ಓಮು ಬಾಬಾ ಓಮಿ
ಓಂಕಾರ ಇಲ್ಲೋಡಿಗ
ಮಮ್ಮ
ಹ್ಮ್ ಹ್ಮ್ ನೋಡಲ್ಲ.
ಬೇಕಂತ ನೋಡವಲ್ಲ ನೋಡು. ನೋಡ್ರಿ ಓಂಕಾರ ಮುದ್ದಾಮ್ ಈಗ ವಿಡಿಯೋ ಮಾಡಂದಾಗ ನೋಡಂದ್ರೆ ಹೆಂಗ್. ಏ ಓಂಕಾರ ಹಾಯ್ ಮಾಡ್ಬಾ ಅಲ್ಲಿ. ಓಮ ಹಾಯ್
ಬಂದ್ರು.
ತಗೋ. ಬಂದ್ ನೋಡ್ರಿ ಮಮ್ಮಿ ಯಾರು. ಶ್ರೀ ಪಪ್ಪ ಬಂದ. ಪಪ್ಪ ಶ್ರೀ ಪಪ್ಪ
ಯವ್ವ,
ಸರಿ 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 ಬಾಯ್. ಅನಾಹುತ ಗಡಿಯಾದ. ಯಪ್ಪ ಕುಂದ್ರು ಕುಂದ್ರು. ಕೊಟ್ರ ನಾಳೆನಾ
ಎನರ್ಜಿ ಡ್ರಿಂಕ್
ಮಮ್ಮಿ ಯಾರು ಬರಾತಾರ ನೋಡ್ರಿ. ಹಾ ಎನರ್ಜಿ ಡ್ರಿಂಕ್ ಐತಿ.
ಜ್ಯೂಸ್ ಅದು.
ಹೌದಾ? ಹ್ಞೂ ಇವೇ ಕೇಳ, ಇವ ಅಲ್ಲೆಲ್ಲಾರು ಹೋದಲ್ಲಿ ಕೇಳ್ತೀವಿ ಬರೋದಿಲ್ಲ.
ಮ್ಯಾಂಗೋ.
ಒಂದ ಹಚ್ಚಿದ್ರಾ?
ಎರಡು ದಿವಸ ಒಂದು ಸಾಲು ಒಂದು
ಹೌದಾ? ಕುಡ್ದೇ ಇಲ್ಲ.
ಹಂಗೆ ಯಾಕೆ ಕೊಟ್ಟಿವಿ? ಇವಾಗ ಏನೋ ಮಾಡ್ಕೊಡ್ತಾರಲ್ಲ, ಮಾಡ್ಬೇಕಿಲ್ಲ ಅದನ್ನ.
ಏನೂ ಇಲ್ಲ. ಆಗ ಮಾಮ ಬಂದಂತ ಹೊರಗೆ ಬಂದೀವಿ, ತಗೊಂಬಂದಾನ ಅಪ್ಪಾಜಿ. ಬರ್ರಿ ಮ್ಯಾಕ ಬರ್ರಿ. ಬಾ ಮಾಮ. ಓಮ ಆ ಈ ಇದು ಪೇಪರ್ ಐತೆ, ಪರಿಬಾರ್ದು. ಮುಗ್ದೋರಿ ಲಾಸ್ಟ್. ರಕ್ ಇಸ್ಮೇ ರಕ್ ರಕ್ ಇಡು, ಇದ್ರೊಳಗಿಡು, ಇಡು ಅಪ್ಪಾಜಿ. ಬಾಡ ಅಂಜು ಟನ್ ಅಂಜು ಕೇಸ್ ತಣ್ಣಗಾಗ್ಬಿಟ್ಟನ್ರಿ ನಮ್ಮ ಮಾಮ. ಇಲ್ಲ ಆಡಪ್ಪ, ಇಲ್ಲ ಆಡು, ಇಲ್ಲ ಇಲ್ಲ ಇಲ್ಲ. ಓಮ ಇಲ್ಲೋಡ್ಗ ಪಾಪ, ಇಲ್ಲೋಡ್ಗ ಪಾಪ. ಅಯ್ಯ ಓಂಕಾರ ಕಾಣಿಸ್ತಾನ ಓಮು. ಇಲ್ಲ ಇವ್ವ ಮತ್ ಹೊರದಿರ್ದಾನೆ ಇವ ಇವ್ವ. ಏ ಟೊಪ್ಪಿಗೆ ತಗೋ, ಟೊಪ್ಪಿಗೆ ತಗೋ, ಟೊಪ್ಪಿಗೆ ತಗೋ, ಹಾಕೋ ಹಾಕೋ, ಮನೆಗೆ ಹೋಗು, ಹಾಕೋ ಮನೆಗೆ ಹೋಗೋಣ ಹಾಕೋ. ಇಂಜೆಕ್ಷನ್ಗೆ ರೀ ಓಂಕಾರ ಅಂಜಿ ಟರ್ ಅಂದ್ಬಿಟ್ಟನ. ಇಲ್ಲ ಇಲ್ಲ. ಏ ಡಾಗಿ ಓಮು, ಡಾಗಿ ನೋಡಲಿ, ಡಾಗಿ ನೋಡಲಿ. ಮಾಡಾನೆ ಹಂಗೆ ಕಂಟಿನ್ಯೂ ನಡ್ಕೋತ ಹೋಗ್ಬೇಡ್ರಿ, ಒಂದ್ ಎರಡು ನಿಮಿಷ ಕುಂದ್ರ ಅಂದಾರ, ಹಂಗಾಗಿ ಕುಂತೀನಿ ನಾನು. ಇಲ್ಲಪ್ಪ ಅವ್ವ ಓಮು ಗಾಡಿ ಅಮ್ಮಮ್ಮ ಅಮ್ಮಮ್ಮ. ಒಂದ್ ಎರಡ್ ನಿಮಿಷ ಕುಂತ ಹೋಗ್ಬೇಕಂದ್ರೆ ಎಷ್ಟು ಅವತಾರ ಮಾಡತ್ತ ನಮ್ಮ ಅಮ್ಮ. ಬೊಮ್ಮಿಡಿ ಆ ಎಲ್ಲಾಗೈತೆ ಅಪ್ಪಾಜಿ? ಇಂಜೆಕ್ಷನ್ ಎಲ್ಲಿ ಮಾಡ್ಯಾರ ನಿನಗ?
ನಿನ್ನೆ ವಿಡೋದಾಗ ಹೇಳಿದ್ನಿ ನಾನು, ನೀರು ತೋರಿಸ್ತೀನಿ ರೀ ನಿಮಗೆ ಅಂತ ಹೇಳಿ. ಇಲ್ಲಿ ನೋಡ್ರಿ, ನಿನ್ನೆ ಯಾವ ಥರ ನೀರು ಕಂಡವು, ಇವತ್ತು ಯಾವ ಥರ ಕಾಣಿಸ್ತಾವ ಅಂತೇಳಿ. ಎಲ್ಲ ಹೊಲಸು ಕೆಳಗೆ ಹೋಗಿ ಕುಂತ್ಬಿಟ್ಟಿರ್ತೈತ್ರಿ. ಅದು ಪಟ್ಗ ಏನು ಹಾಕಿರ್ತೀವಲ್ಲ ಒಂದು ಸುತ್ತ ಎರಡು ಸುತ್ತು ಕೆಳಗೆ ಹೋಗಿ ಕುಂತಿರ್ತೈತಿ. ಈಗ ನೋಡ್ರಿ, ಕೆಳಗೆ ಮಣ್ಣೆಲ್ಲ ಕುಂತಂಗೆ ಆಗೈತಿ. ಆ ಇದು ಏನು ಮಾಡ್ತೀವಿ ಅಂತಂದ್ರೆ, ಈಗ ಇದು ಗುಂಡಿಗೆ ಖಾಲಿ ಆಗುತ್ತಲ್ಲ, ಈ ಗುಂಡಿಗೆ ಖಾಲಿ ಆಗನ ಇದನ್ನ ಮ್ಯಾಲಿಗೆ ನೀರು ಅಷ್ಟೇ ಇದಕ್ಕೆ ಹಾಕೊಂಡ್ ಕೇಸಿ ತಿಳಿ ನೀರು ಆಗ್ಬಿಡ್ತಾವು. ಫಿಲ್ಟರ್ ಕಂಡಂಗೆ ಕಾಣಿಸ್ತಾವ ನೀರು. ತಳಗಿಂದ ಏನೈತಿ ಹೊಲಸು ಚೆಲ್ಲಿ ಬಿಡ್ತೀವ್ರಿ. ನೋಡ್ರಿ ಸದ್ದ ಹೊಲಸು ತಳಗ್ ಕುಂತಿದ್ ಕಾಣಿಸುತ್ತಾ, ಕಡೆ ಸೈಡಿಗೆಲ್ಲ ಎಷ್ಟು ಸ್ವಚ್ಛ ಅದಾವ ನೀರು ಅಂತೇಳಿ. ನಿನ್ನೆ ನೀರಿಗೆ ಈಗಿನ ನೀರಿಗೆ ಫರಕ್ ಅನ್ಸುತ್ತೆ ನೋಡ್ರಿ. ನೋಡ್ರಿ ನೀರು ತುಂಬ್ತೀನಿ ನೋಡ್ರಿ, ಈ ಥರ ನೀರು ಇರ್ತಾವ ನೋಡ್ರಿ. ಅದು ಗೊ ತ ಏನು ಗೊಡಕ್ ಕಾಣಾಕ್ತೈತಲ್ರಿ ತಳಗ ಹೊಲಸು, ಅದು ಹಿಂಗೆ ನಾವು ಎಷ್ಟು ಸಲ ನೀರು ತುಂಬ್ಕೊಂಡ್ರು ಅದೇನು ಮ್ಯಾಕ್ ಎದ್ದೇಳಂಗಿಲ್ರಿ, ಒಂಥರ ಅಲ್ಲೇ ಅಂಟ್ಕೊಂಡಂಗೆ ಆಗಿರ್ತಾವ ನೋಡ್ರಿ. ಅದ್ರೊಳಗೆ ಹೆಂಗೆ ಕಾಣಿಸ್ತಾ, ಇದ್ರೊಳಗೆ ಹೆಂಗೆ ಕಾಣಿಸ್ತಾ, ನೀರೆಲ್ಲ ಹೊಲಸೆಲ್ಲ ತಳಗೂ ಕುಂತೈತಿ ನೋಡ್ರಿ. ಎಷ್ಟು ಚಂದ ನೀರು, ಫಿಲ್ಟರ್ ನೀರಿನ ಗತೆ ಕಾಣಿಸ್ತಾವ. ಮಳೆಗಾಲದಾಗ ಇದೊಂದು ಟ್ರಿಕ್ ನೋಡ್ರಿ ಮಮ್ಮಿಯರ್. ಮಮ್ಮಿಯರ್ಗೆ ಯಾರು ಹೇಳ್ಯಾರೋ ಗೊತ್ತಿಲ್ಲ, ಮಮ್ಮಿಯರ್ ಮಾತ್ರ ಮಸ್ತ್ ಇದು ಮಾಡ್ತಾರೆ. ಗುಳಿಗೆ ಮಮ್ಮಿ
ಹ್ಞೂ
ನಿನಗೆ ಯಾರು ಹೇಳ್ಯಾರ ಮಮ್ಮಿ ಅದು ಪಟ್ಗ ಇದನ್ನ ಮಾಡೋದು?
ಏನೋ ಯಾವಾಗಲೂ ಒಂದು ಸ್ವಲ್ಪ ನೀರು ರಾಡಿದ್ವು ಅಂದ್ರೆ ಪಟ್ಟಗ ಒಗರಿರ್ತೈತಲ್ರಿ, ಪಟ್ಗ ಆಡಿಸ್ಬೇಕಂತ ಯಾವಾಗ ಎಲ್ಲೇ ಕೇಳಿದ್ದು ಒಂದು ತಲ್ಯಾಗ ನಾದ ಅದ ನೋಡ್ರಿ. ಅದೇನು ಒಂದು ಹತ್ತು ನಿಮಿಷನ್ಯಾಗ ರಾ ರಾಡೆಲ್ಲ ತಳಕ್ ಹೋಗ್ಬಿಡ್ತೈತಿ, ಮ್ಯಾಗ ತೆಂಗಿನಕಾಯಿ ನೀರು ಬಂದಂಗೆ ತೇಜಿ ಬರ್ತೈತಿ.
ಹ್ಞೂ ಅದೇ ತಿಳಿ. ಹಾಂ ಹ್ಞೂ ಹ್ಞೂ ತೋರ್ಸೀನಿ.
ತೋರ್ಸಿದಿಲ್ಲ ಈಗ ತಳಕ ರಾಡಿ ಹೋಗ್ಬಿಡುತ್ತ, ನೀರು ಮ್ಯಾಗಿರ್ತೈತಿ.
ಹೋಗೈತಿ. ಹ್ಞೂ
ಮತ್ತು ಏನೈತಿ ನಮಗೆ ಬೇರೆ ಕಡೆ ಬಸ್ಕೊಳಕಿದ್ರಂಕರು ಕಾಯಿ ನೀರು ಕಂಡಂಗೆ ಕಾಣಿಸ್ತಾವ.
ಹ್ಞೂ
ಇರ್ಲಿಕ್ಕಂದ್ರೆ ತಳಕ್ ಹೋಗಲ್ತಾನ ಅದ್ರಾಗ ಕುಡಿದು ಇಕ್ಕಟ್ಟು ಒಂದು ಎರಡು ಚರಿ ಗುಳ್ಯಾನ ರಾಡಿ ಅಂತ ಚೆಲ್ಲೋದು.
ಹ್ಞೂ
ಅಯ್ಯವ್ವ ಬರ್ರಿ. ಮತ್ತೆ ನೀಸ್ ದಿನ
ಮಮ್ಮಿಯರಿಗೆ ನೋಡ್ರಿ ಆರಾಮಿದ್ದಿದ್ದಿಲ್ಲ, ಇವತ್ತು ಸಲನ್ ಹಚ್ಕೊಂಡ್ ಬಂದಾರ.
ಎಲ್ಲರೂ ಶಾರಮ್ಮ ಆಂಟಿ ಶಾರಮ್ಮ ಆಂಟಿ ಅಂತೇಳಿ ಇಷ್ಟು ಮಂದಿ ಕಮೆಂಟ್ ಮಾಡೀರಿ, ಇಷ್ಟು ಮಂದಿ ಲೈಕ್ ಮಾಡೀರಿ. ಎಲ್ಲರಿಗೆ ನನ್ನ ಕಡೆಯಲ್ಲಿಂದ ದೊಡ್ಡದೊಂದು ನಮಸ್ಕಾರ. ನನ್ನ ಮೊಮ್ಮಕ್ಕಳದು ಕಾರ್ಯಕ್ರಮ ನೋಡಿ ಎಷ್ಟೆಲ್ಲ ಖುಷಿಪಟ್ಟು ಆ ಚೋಟಿ ಸಲಾಗ ಒಂದು ಟೆನ್ಷನ್ ಮಾಡ್ಕೊಂಡಿನಿ ಅಂದ್ರೆ ಆಕಿ ಬಗ್ಗೆ ಎಷ್ಟೆಲ್ಲ ಕಮೆಂಟ್ ಹಾಕಿರಿ, ಲೈಕ್ ಮಾಡೀರಿ. ನಾನು ಈಗ ಎರಡು ದಿನಕ್ಕೊಮ್ಮೆ ಸೃಷ್ಟಿ ಕೈಲಿ ಹೋದ್, ಯಾಕಂದ್ರೆ ಕಾರ್ಯಕ್ರಮ ನಮ್ಮ ಮನ್ಯಾಗ ದ ತಿಂಗ್ಳದಾಗ ಮೂರು ನಾಲ್ಕು ಕಾರ್ಯಕ್ರಮ ಆದವು. ಒಂದು ಒಬ್ಬಾಕಿದು ಉಡ್ದಟ್ಟೆ ಆತು, ಮತ್ತೊಬ್ಬಾಕಿದು ಉಡ್ದಟ್ಟೆ ಆತು, ಮತ್ತೊಬ್ಬಾಕಿದು ಎಂಗೇಜ್ಮೆಂಟ್ ಆತು, ಮತ್ತೆ ಆಕಿದು ಮತ್ತೆ ಸವಿತಾನ್ ಮಗಂದು ಹುಟ್ಟಹಬ್ಬ ಆತು, ಮತ್ತು ಸೃಷ್ಟಿ ಹುಟ್ಟಹಬ್ಬ ಆತು. ಹಿಂಗೊಂದು ತಿಂಗಳದಾಗ ಐದು ಕ್ರಾ ಐದು ಕಾರ್ಯಕ್ರಮ ಮಾಡಿ, ಹ್ಞೂ ಒಂದೇ ತಿಂಗಳದಾಗ ಐದು ಕಾರ್ಯಕ್ರಮ ಮಾಡಿ ಮತ್ತು ಅಷ್ಟು ಸಣ್ಣ ಮಾಡಿಲ್ಲ.
ಮುಂದಿನ ತಿಂಗಳು ಶ್ರೀದೈತಿ.
ಅವ್ರಿಬ್ರದ್ದು ಹುಟ್ಟಹಬ್ಬ ಅಂತಂದ್ರೆ ಕೇಕ್ ತಂದು ಕಟ್ ಮಾಡೇ ಮಾಡೀವಿ. ಇಷ್ಟು ಎಲ್ಲ ಮಾಡಿ ಒಂದು ತಿಂಗಳು ಮುಗಿದು ಎರಡನೇ ತಿಂಗ್ಳದಾಗ ಬೀಳುದ್ರಾಗ ಈಗ ರೀ ಇದಕ್ಕೆ ಹೋಗಿ ಇವತ್ತು ಗಡ್ಡಿ ದವಾಖಾನೆ ಹ್ಞೂ
ಎಲ್ಲಾರು ರೀ, ನಾನು ಸಲ ಹಚ್ಕೊಂಬಂದಿನಿ, ಅದನ್ನ ವಿಡಿಯೋನು ಮಾಡಿಲ್ಲ ಏನೂ ಮಾಡಿಲ್ಲ. ಆದ್ರ
ಗಡ್ಡಿ ದವಾಖಾನಿಗೆ ಹೋಗಿ ಬಂದು ನೋಡ್ರಿ. ಯಾಕಂದ್ರೆ ಅರ್ಧಂಬರ್ಧ ಹೊತ್ತಿನ ಸರಿಯಾಗಿ ಊಟ ಇಲ್ಲ, ಹೊತ್ತಿನ ಸರಿಯಾಗಿ ನೀರಿಲ್ಲ, ಹೊತ್ತಿನ ಸರಿಯಾಗಿ ಹೊಟ್ಟೆ ತುಂಬ ಉಣ್ಲಾರ್ದಕ್ಕ ಏನು ಪಿತ್ತ ಆದಂಗೆ ಆತೋ ಏನೋ. ನನಗೆ ಹಿಂಗೆ ಒಟ್ಟ ಸಣ್ಣ ಪುಟ್ಟ ಜಡ್ಡು ಏನೂ ಬರೋದೇ ಇಲ್ರಿ.
ಓಡಾಡೋದು ಬೇ ಗಾಡಿ ಬಸ್ ಹೀಟು.
ಒಟ್ಟ ಉಲ್ಟಿ ರೀ, ಉಲ್ಟಿ ಇವತ್ತು ಚಲೋ ಆಯ್ತು. ಒಣ ಉಲ್ಟಿ ರೀ, ವೈ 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 ಅಂದ್ರೆ ಇದು ಆಗುತ್ತಾ ಇದು ಆಗುತ್ತಾ ಗೊತ್ತೇ ಆಗಲಿಲ್ಲ. ಅಷ್ಟು ಟೈಪು ಒಣ ಉಲ್ಟಿ ರೀ, ಬರೇ ನೀರ ಇಸ ಉಲ್ಟಿ. ಮತ್ತು ಈಗ ಎರಡು ದಿನ ಆತು ಹೊಟ್ಟೆ ಜಾಡ್ಸೋದು. ಹೊಟ್ಟೆ ಜಾಡ್ಸೋದಂದ್ರೆ ಏನ್ರಿ, ಎರಡು ಥರನೂ ಏಕಾಟ ಹಂಗೆ ಹೊಟ್ಟೆ ಜಾಡಿಸ್ತು. ಇವತ್ತು ಬೇಡ ಬೇಡ ಅಂತೇಳಿ ನಮ್ಮಪ್ಪ ನಮ್ಗೆ ಗಡ್ಡಿ ಡಾಕ್ಟ್ರು ಅಂದ್ರೆ ಫ್ಯಾಮ್ಲಿ ಡಾಕ್ಟ್ರ್ ಅಂತ ಹೇಳಿದ್ರೆ ಕಮ್ಮಿ ಆಗತ್ತೆ. ಒಟ್ಟ ಮನೆ ಅಣ್ಣ ತಮ್ಮರು ಇದ್ದಂಗೆ ರೀ, ಭಾಳ ಶಾಣ್ಯರು. ನಾ ಈಗ ಇಪ್ಪತ್ತು ವರ್ಷದಿಂದ ಅವ್ರ ತಾಲಿ ಹೋಕ್ಕೀವಿ, ಅವ್ರು ಏನು ಹೇಳ್ತಾರೆ ಅದು ನಮ್ದು ಎಲ್ಲದು ಗ್ಯಾರಂಟಿ. ಹಿಂದ್ಕೊಮ್ಮೆ ನನ್ಗೆ ಅಪೆಂಡಿಕ್ ಹೊಟ್ಟೆ ನುಸುತ್ತಂತ ಹೋದೆ, ಅಪೆಂಡಿಕ್ಸ್ ಆಗಿರ್ಬೇಕು ಬೇ, ಬಿಜಾಪುರಕ್ಕೆ ಹೋಗಂತ ಬರೆದು ಕೊಟ್ಟರು. ಅದೇ ಅಪೆಂಡಿಕ್ಸ್ ಅಂತನ ಕರೆ ಇಟ್ಟರು. ಮತ್ತು ಒಂದು ಸಲ ಬೈಕ್ ಮೇಲೆ ಬಿದ್ದಿನಲ್ರಿ ಈಗ ಎರಡು ವರ್ಷದಿಂದ, ಹಿಂಗಾಗೈತ್ರಿ ಭಾಳ ನೋವು ಅನ್ಸೈತೆ ಅಂತ ಅದೇ ಇದು ಕ್ರಾಕ್ ಬಿಟ್ಟೈತೆನ ಬಾಗಲಕೋಟೆಗೆ ಹೋಗಂದ್ರೆ ಅಲ್ಲಿಗೂ ಅದೇ ಅದು ಕರೇನ ಅನ್ನಿಸ್ತು ನಮಗೆ. ಭಾಳ ಅವರು ಗ್ಯಾರಂಟಿ ಡಾಕ್ಟ್ರು. ಅಲ್ಲಿ ಹೋಗಿ ನಿನ್ನ ಇಷ್ಟೊತ್ನ್ಯಾಗ ನನಗೆ ಎದ್ದು ಮಾತಾಡೋದಲ್ಲ, ನಿನ್ನ ಇಷ್ಟೊತ್ನ್ಯಾಗ ವಾಂತಿ ಬರೋದು ಸಂಡಾಸ ಆಗಿ ಎದ್ದು ಕುಂದ್ರು ಶಕ್ತಿ ಇದ್ದಿಲ್ಲ. ನಾನಿವತ್ತು ದವಾಖಾನಿಗೆ ಹೋಗಿ ಒಂದು ದೊಡ್ಡದು ಒಂದು ಸಣ್ಣದು ಸಲೈನ್ ಹಚ್ಚಾರ, ಮೂರು ಥರದ ಗುಳ್ಗೆ ಕೊಟ್ಟಾರ. ಸ್ವಲ್ಪ ಇವತ್ತು ನಿಚ್ಚಳ ಆಗೀನಿ, ನಿಚ್ಚಳ ಆಗೀನಿ ಅಂದ್ರೆ ಒಂಥರ ನಿದ್ದೆ ಜೋಕ್ ಐತಿ. ಅದು ಇರಲಿ, ಅದೆಲ್ಲ ಒಂದು ಸೈಡಿಗ್ರೆ. ಕಾರ್ಯಕ್ರಮದ ಬಗ್ಗೆ ಇಷ್ಟೆಲ್ಲ ಹೆಂಗೆ ಮಾಡ್ತಾಳ, ಭಾಳ ಚಂದ ಮಾಡಿದ್ರಿ.
ಅಲ್ಲ, ಮೇನ್ ಕ್ವಶನ್, ಅಮ್ಮ ಎಲ್ಲಿಂದ ದುಡ್ಡು ಬರ್ತಾವು?
ಹಾಂ, ಎಲ್ಲಿಂದ ದುಡ್ಡು ಬರ್ತಾವಂದ್ರೆ ನೋಡಿರಿ ಅಲ್ಲಿ ಮನೆ ಮುಂದೆ ಸೀತಾಫಲ ಗಿಡ, ಅದ್ರ ಮುಂಜಾನೆ ಹೇಳೋಣ ನನ್ನ ಮಕ್ಕಳ ನನ್ನ ತಂಗಿದಾರ. ನೀವು ಕಮೆಂಟ್ ಮಾಡಿದಾಗ ಎಲ್ಲರಿಗೂ ಒಂಥರ ಮತ್ತೆ ನಗು ಬರಬೇಕು. ಅಯ್ಯ, ಒಂದು ಸೀತಾಫಲ ಗಿಡ ಐತೇವಿ, ಹಿಂಗ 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 ಮಾಡಿಬಿಡ್ತೀನಿ, ಉದುರ್ತಾವು ನಿನ್ನ ಮಕ್ಕಳು ಕಳಿದ್ರ ಕಳಿಸು ನನ್ನ ಮೊಮ್ಮಕ್ಕಳ.
ಅಲ್ಲ, ಮತ್ತ ಅಮ್ಮ ಜೀವನದ್ದು ಎಲ್ಲಾ ಸ್ಟೋ ಅಮ್ಮನ ಜೀವನದ್ದು ಎಲ್ಲಾ ಸ್ಟೋರಿನೂ ಹೇಳ್ರಿ.
ಹ್ಞೂ ನನ್ನ ಸ್ಟೋರಿ ಬ್ಯಾಡವಿ, ನನ್ನ ಸ್ಟೋ ಯಾವಾಗಾರ ಹೇಳು.
ಅಲ್ಲ, ಹೇಳೋಣ ನಾ ನಾಳೆಗ್ ಮತ್ತ ಹೇಳೋಣ. ಹ್ಮ್.
ಆದ್ರೆ ನನ್ನ ಸ್ಟೋರಿ ಭಾಳ ಕಷ್ಟ ಅದಾವು. ಸುಮ್ಮ ಗಟ್ಟಿ ಗುಂಡಿಗಿ ಗಟ್ಟಿ ಗುಂಡಿಗಿ ಬಂಡ ಧೈರ್ಯಲಿಂದನ ಎಲ್ಲನೂ ಮಾಡೀವಿ, ಎಲ್ಲ ಗೆದ್ದೀವಿ, ಇನ್ನೇನಿಲ್ಲ. ನಿಮ್ದು ಯಾವೂರು ಏನಂತ ಕೇಳ್ತೀರಿ, ಇವತ್ತಿಗೊಂದು ಲೆಕ್ಕ ಕೇಳ್ತೀನಿ. ನಮ್ಮದು ತವ್ರ ಮನೆ ಹುನಗುಂದ ತಾಲೂಕು ಮನ್ಮಂತನಾಳು, ನಾನು ಕೊಟ್ಟಿದ್ದು ಮುದ್ದೇಬಿಹಾಳ ತಾಲೂಕು ನಾಲ್ತೋಡ. ಅದ್ರಾಗ ಸುಜಾತನ್ನ ನೆರವೆಂಚಿ ಕೊಟ್ಟಿವಿ, ಸವಿತನ್ನ ಸೊಲ್ಲಾಪುರ ಕೊಟ್ಟಿವಿ, ರತ್ನನ್ನ ಬಾಗೇವಾಡಿ ತಾಲ್ ನಾಗರಿಗೆ, ಶ್ರೀ ಸರುನ್ನ ಮುದ್ದೇಬಿಹಾಳ ಹತ್ರ ಸರ್ ಕೋಳೂರು ಅಂತ ಕೊಟ್ಟಿವಿ. ಕೆಲವು ಮಂದಿಗೆ ಗೊತ್ತಾ, ಇಲ್ಲೇ ನೋಡ್ದವ್ರಿಗೆ, ಈಗ ಹೊಸ್ದಾಗಿ ನೋಡ್ದವ್ರಿಗೆ ಗೊತ್ತಿಲ್ಲ. ಆಮೇಲೆ ಸೃಷ್ಟಿ ನನಗೆ ಮಗಳು ಮಗಳು ಮೊಮ್ಮಗಳು, ಆಕಿದು ಎಂಗೇಜ್ಮೆಂಟ್ ಮಾಡೀವಿ. ದೌಡ ಮಾಡಿದ್ರಿ, ಆಕಿದು ಎಜುಕೇಷನ್ ಮುಂದುವರಿಸ್ಬೇಕಂತೇಳಿ ಭಾಳ ಮಂದಿ ಕಮೆಂಟ್ ಮಾಡಿರಿ. ಇದನ್ನ ಇದೇ ವಾರದಾಗ ಸರೋರು ಮಿಸ್ಟರ್ ಹಾಕ್ತಾರ ನೋಡಕಂತ್ರಿ. ಯಾಕಂದ್ರೆ ರಿಲೇಷನ್ನು ಅಲ್ಲ, ದೂರ್ಲಿಂದ ರಿಲೇಷನ್ ಹಾಕಿರ್ಬೋದು, ಆದ್ರೆ ನಮ್ಗೆ ನಾ ಬಂದು ನಡ್ಯಕ್ಕೆ ಬಂದ ಕಾಲಕ್ಕೆ ರಿಲೇಷನ್ ಅಲ್ಲ, ನಮ್ಮ ಅತ್ತಿ ಮಾವನ ಕಡೆಯಲ್ಲಿಂದ ಸ್ವಲ್ಪ ದೂರ್ಲಿಂದ ರಿಲೇಷನ್ನು. ಇದ್ದೂರಾಗ ಒಂಟು ಹೋಗ್ತಾನ, ಅಡ್ತಿ ಅಂಗಡಿ ಐತಿ, ಮಾಡ್ಕೊಂಡು ತಿನ್ನೋರು ಒಳ್ಳೆ ಮಂದಿ ಬಾಳಿಸ್ತ್ರು. ಯವ್ವಿ ಎಷ್ಟು ಬಿ ಎ ಬಿ ಕಾಮ್ ಕಲಿಸಿದ್ರು ಒಂದಿನ ಕೊಡಬೇಕಾ? ಕೊಟ್ಟಿಂದ ನಮ್ಮ ಮಂದಿಗೆ ದೌಡು ಮದಿ ಆದ್ರೇನು ಆಗ್ಲಿಕ್ಕೇನು ನೌಕರಿ ಬರೋದು ಭಾಳ ಕಮ್ಮಿಯ. ಅದು ಎಲ್ಲದಕ್ಕಿಂತ ಮೇನು ಹಾಕಿದ್ದು ದಂಡ ಬಲ ಕೂಡಿ ಬಂತು. ಒಂದು ಯಾರು ಒಬ್ರಿಬ್ರಿಗೆ ತೋರಿಸಿದ್ವಿ, ನೋಡಕ್ಕೆ ಬಂದಿದ್ರು, ಅಲ್ಲಿ ಅಂದ್ರು ಅಂತ ಅನ್ಲಿಲ್ಲ. ಆಕಿ ದಂಡ ಬಲ ಹದಿನೈದು ದಿನದಾಗ ನೋಡಿದವರು ಅವರೇ, ಬಂದವರು ಅವರೇ, ಒಳ್ಳೆ ಹದಿನೈದು ದಿನದಾಗ ಎಂಗೇಜ್ಮೆಂಟ್ ಆಗಿದ್ದು ಅವರೇ. ಎಲ್ಲರೂ ಭಾಳ ಚಂದ ಚಂದ ಕಮೆಂಟ್ ಹಾಕಿರಿ. ನಿಮ್ಮ ಆಶೀರ್ವಾದ ನಿಮ್ದಿದ ಹಾರೈಕೆ ನನ್ನ ಮಕ್ಕಳ ಮ್ಯಾಗ ಮಕ್ಕಳ ಮ್ಯಾಗಿತ್ತು, ಒಳ್ಳೆ ಮೊಮ್ಮಕ್ಳ ಮ್ಯಾಗನು ಬರಾಕತ್ತೈತಿ. ಅದೇ ಥರ ಹಿಂಗೆ ಇರಲಿ ಅಂದು ನಿಮಗೆ ನೂರಾರು ಕಾಲ ಆಶೀರ್ವಾದ ಮಾಡ್ರಂತ ನಾನು ನಿಮ್ಗೆ ಧನ್ಯವಾದ ಕೇಳ್ಕೊತೀನಿ. ಕೆಲವೊಬ್ರು ಮೊನ್ನೆ ಯಾವ ಊರಾರ ಕೇಳಿದರು, ಅಮ್ಮ ನನಗೂ ಅಮ್ಮ ಇಲ್ಲ, ನಾವು ನಾಲ್ಕು ಮಂದಿ ಅಕ್ಕಂಗಿಯರು, ಭಾಳ ಭಾಳ ಹೇಳ್ಯಾರ ಕರೆ ನನಗೆ ಊರು ನೆನಪಿಲ್ಲ. ಸೃಷ್ಟಿ ನಿನ್ನೆ ಓದಿ ಹೇಳ್ಯಾಳ, ಇವತ್ತಕ್ಕೆ ಊರಿಗೆ ಹೋಗ್ಯಾಳ, ಇರ್ಲಿಕ್ಕೆ ಒಳ್ಳೆಕ್ಕೆ ಕೈಲಿ ಓದಿಸಿ ಸರು ಸಿಸ್ಟರ್ ಹಿಡಿಯೋದಾಗ ನಾ ಹೇಳ್ಕೊತಿದ್ದೆ, ಮತ್ತೊಮ್ಮೆ ಹೇಳ್ತೀನಿ. ನನಗೆ ಯಾರೀ ಇಲ್ಲಮ್ಮ, ನನಗೊಂದೇ ಮಗು ಐತಿ ಅಂತ ಯಾರ ಕಮೆಂಟ್ ಮಾಡಿದ್ರು. ಅವಿ ಒಂದು ಮಗು ಇದ್ರು ಅಷ್ಟೇ, ತಾಯಿಗೆ ಹತ್ತು ಮಗು ಇದ್ರು ಅಷ್ಟೇ, ತಾಯಿ ತಾಯಿ ತನಕ ಒಂದು ಮಗು ಬೇಕು. ಒಂದು ಮಗು ಇತ್ತು ಅಂದ್ರೆ ಅದು ತಾಯ್ತನ ಹತ್ತು ಹಡಿದ್ರು ಅಷ್ಟೇ ಇರ್ತೈತಿ, ಒಂದು ಹಡಿದ್ರು ತಾಯಿನ ಅಂತಾರೆ.
ಹತ್ತು ಹಡದ್ರೂ ತಾಯಿನೇ ಅಂತಾರ, ಒಂದ್ ಮಗು ಇದ್ರು ತಾಯಿನು.
ಅದು ಹೆಣ್ಣೆ ಆಗಲಿ ಗಂಡ ಆಗಲಿ ತಾಯಿ ತನಕ ಒಂದು ಮಗು ಬೇಕು. ಮೇನು ಮೇನು ಹಿರಿಯರು ಏನು ಹೇಳ್ತಾರ, ನಿಮ್ಮ ಕಲಿಯುಗದಾಗ ನಿಮ್ಮ ಕಾಲದಾಗ ಇಲ್ಲ, ಅಮ್ಮಾರ್ನ ಕೇಳ್ರಿ, ಈ ಸರು ಸಿಸ್ಟ್ರ್ ಅಮ್ಮಾರ್ ಹಿಂಗೆ ಹೇಳ್ತಾರೆ ಕರೆವ ಸುಳ್ಳು ಅಂತ ಕೇಳ್ರಿ. ಏನಂದ್ರ ಒಂದು ಹೆಣ್ಣಿನ ಜೀವನ ಅನುವಿತ್ತೋ ತನುವಿತ್ತೋ ಸುಖ ಇತ್ತೋ ದುಃಖ ಇತ್ತೋ, ಹೆಣ್ಣಿನ ಜೀವನದಾಗ ಎಲ್ಲದೂ ಬರುದ, ಅನು ತನು ದುಃಖ ಸುಖ ಎಲ್ಲದೂ ಬರೋದ. ಇನ್ನೇನು ಹೇಳ್ತಾರ, ಮೊದಲ ಹೆಣ್ಮಕ್ಳಿಗೆ ಮದುವೆ ಆಗ್ಬೇಕು, ಮದುವೆ ಆದಮೇಲೆ ಮಕ್ಳಾಗಬೇಕು. ಮಕ್ಳು ಆಗ್ಲಿಲ್ಲ ಅಂದ್ರೆ ಏನಂತೀವಿ ನಾವೇನು ಅನ್ಕೊಂತೀವಿ, ಹೆತ್ತವ್ವ ಹಡ ತಾಯಿ ಯವ್ವ ದೌಡ್ ಒಂದು ಹೆಣ್ಣರಾಗಲಿ ಗಂಡರಾಗಲಿ ನನ್ನ ಮಗಳಿಗೆ ಮಕ್ಕಳಾಗಬೇಕು, ನನ್ನ ಮಗ್ಗ ಮಕ್ಕಳಾಗಬೇಕು, ಅವ್ರ ಜೀವನ ಚಂದ ನಡಿತೈತಿ. ಆಮೇಲೆ ಏನಾಕೈತಿ, ಒಂದು ಹೆಣ್ಣರ ಒಂದು ಗಂಡರ ನಮ್ಮ ಜೀವನಕ್ಕೆ ಒಂದು ಮಗು ಆತಂದ್ರೆ ಅದ್ರಲ್ಲಿಂದ ನೂರಾರು ಕಷ್ಟಗಳು ಅನುಭವಗಳು ಇದ್ದವು ಅಂದ್ರೂ ಅವೆಲ್ಲ ಹೋಳಕ್ಕವು. ಅದ್ರಂಗ ಒಂದು ಹೆಣ್ಣಿನ ಜೀವನಕ್ಕೆ ಮಗು ಬೇಕು.
ಅದು ಇರ್ಲಿಲ್ಲ ಅಂದ್ರ ಜೀವನೇ ಬರಡು. ಆದ್ರೆ ಕೆಲವೊಬ್ರು ಹೇಳ್ತಾರ ನಮ್ಗಿಲ್ಲಮ್ಮ ಅಂತೇಳಿ. ಅಕ್ಕವು ಟೆನ್ಷನ್ ಮಾ ನಾ ಹೇಳೋದು ಹಂಗೂ ಬರ್ತಾ ಹಿಂಗೂ ಬರ್ತಾ. ನಾ ಹೇಳ್ತೀನಲ್ಲ, ಮೇನ್ ಮಕ್ಕಳು ಬೇಕು. ಈಗ ವರ್ಷ ತುಂಬೋದ್ರಾಗ ಆತಂದ್ರೆ ಅಯ್ಯ ಹೆಣ್ಣಾಡಲ್ಲ ಕೋಡಿ ಗಂಡ ಆಗ್ಬಾರ್ದಿತ್ತ ಅಂತೀವಿ.
ನೆಮ್ಮದಿ ಇಲ್ಲ ಮನುಷ್ಯ ಜನ್ಮಕ್ಕೆ ನೆಮ್ಮದಿ ಒಂದ್.
ಸಮಾಧಾನ ಇಲ್ಲ, ಸಮಾಧಾನ ಇಲ್ಲ.
ಹ್ಮ್
ಅಯ್ಯ ಅಯ್ಯ ಹೆಣ್ಣು ನಡೀತಾ ಗಂಡ ಆಗ್ಬೇಕಾಗಿತ್ತು, ಅವ್ರ ಮುತ್ತೆ ಹುಟ್ಟು ಬರ್ತಿದ್ದ, ಅವ್ರ ಅಮ್ಮ ಹುಟ್ಟು ಬರ್ತಿದ್ಲು.
ಹ್ಮ್
ಗಂಡ ಆತಂದ್ರೆ ಅಯ್ಯ ಅಯ್ಯ ಗಂಡ ಆತ ಬೇಷ ಆತ್ ಬಿಡು ಅಂತೀವಿ.
ಹ್ಮ್
ಅದೇ ಒಂದು ಒಂದು ವರ್ಷ ಎರಡು ವರ್ಷ ಹೋಯ್ತು, ಮೂರನೇ ವರ್ಷ ತಕ್ಕ ಬಿತ್ತಂದ್ರೆ ಯಾವಾದಾರಾಗ್ಲೇ ಯವ್ವ ದೌಡ್ ಒಂದು ಹಡ್ದ್ರ ಸಾಕಂತೀವಿ.
ಹ್ಮ್
ಹೆಣ್ಣರಾಗ್ಲಿ ಗಂಡರಾಗ್ಲಿ ಒಂದು ಮಕ್ಕಳಾದ್ರೆ ಸಾಕು ಅಂತೀವಿ. ಯಾವಾಗ ಸ್ಥಿರ ಇಲ್ಲ. ಆದ್ರೆ ತಾಯಿ ತಂದೆ ಜೀವನಕ್ಕ ಮಕ್ಕಳು ಮದ್ವೆ ಅಂತ ಮಾಡಿಂದ ಮಗು ಕಾಣಬೇಕು. ಜೋ ಜೋ ಬಾಲ ಅಂತೇಳಿ ಅಮ್ಮ ಮುತ್ತೆ ಅಜ್ಜಿ ಅಜ್ಜಗ ಹಾಡಿಸ್ಬೇಕು, ಮೊಮ್ಮಕ್ಕಳ ಎತ್ಕೋಬೇಕು, ನಾವು ಹರಿಸ್ಬಿಡ್ಬೇಕು. ಇಂದ ಮಕ್ಕಳು ದೊಡ್ಡವ್ರು ಮಾಡಬೇಕು, ಸಾಲಿ ಕಲಿಸ್ಬೇಕು, ಮಾಡಿಕೊಡ್ಬೇಕು. ಮಕ್ಕಳು ಮಾಡಿಕೊಟ್ವಿ ಆ ಜವಾಬ್ದಾರಿ ಹೋತನ್ನ ಮಕ್ಕಳು ಹುಟ್ಟಬೇಕು, ಮೊಮ್ಮಕ್ಕಳು ಹುಟ್ಟಬೇಕು, ಮೊಮ್ಮಕ್ಕಳು ಆಡಿಸ್ಬೇಕು.
ಅಲ್ಲ, ಸೋ ಸೋಯ್ ತಕ್ಕಂದ್ನು ಅದೇ ಹೇಳ್ತಾ, ಮಮ್ಮಿ ನೀನ್ ಇನ್ನೊಮ್ಮ ಸೃಷ್ಟಿ ಮದಿ ಮಾಡಿದ್ರೆ ಮರಿ ಮೊಮ್ಮಕ್ಕಳನ್ನ ಕಾಣ್ತಿದ್ದಿ, ಈಗಿನ ಜೀವನ ಶಾಶ್ವತ ಇಲ್ಲ ಯವ್ವ, ನಮ್ದು ಏನೇ ಏನ ಇಷ್ಟು ಚಂದ ಮಕ್ಕಳದಾರ, ನಾನು ಮೊಮ್ಮಕ್ಕಳು ನೋಡ್ಬೇಕಂತ.
ಹ್ಞೂ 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 ನೋಡ್ಬೇಕಂತೀವಿ. ಈಗ ನಮ್ಮವ್ವ ಹತ್ತು ಮೊಮ್ಮಕ್ಕಳು ಕಂಡಳ್ರಿ. ಮೊಮ್ಮಕ್ಕಳು ಮಕ್ಕಳು ಹೊಟ್ಟಿಲೆ ಮೊಮ್ಮಕ್ಕಳು ಹತ್ತು ಮೊಮ್ಮಕ್ಕಳು ಕಂಡ್ಲು ನಮ್ಮ ಮಮ್ಮಿ.
ಗಿರಿ ಮೊಮ್ಮಕ್ಳು ಹೊಟ್ಟಿಲೇನು ಮೂರ್ ಮಂದಿ ಹೊಟ್ಟಿಲೆ ಕಂಡ್ಲು.
ಮೊಮ್ಮಕ್ಕಳು ಹೊಟ್ಟಿಲಿ ಗಿರಿಮೊಮ್ಮಕ್ಕಳನ್ನ ಐದು ಮಂದಿ ಕಂಡ್ಲು.
ಹ್ಮ್
ಸೃಷ್ಟಿ, ಭಾಗ್ಯ, ಚಿನ್ಯ, ಖುಷಿ, ಸ್ನೇಹ, ಐದು ಮರುಮೊಮ್ಮಕ್ಕಳು ಕಂಡ್ಲು ನಮ್ಮವ್ವ.
ಹ್ಮ್ ನಾನೊಬ್ಬಾಕಿ ಹೊಟ್ಟಿಲೇ ಇಲ್ಲ, ನಮ್ಮ ಅಕ್ಕಾರ ಮೂರು ಮಂದಿ ಹೊಟ್ಟಿಲೇನು ಕಂಡಳ್ರಿ ನಮ್ಮ.
ಕಂಡ್ಲು, ನೋಡಿಲ್ಲ ನಮ್ಮವ್ವ. ಎಮ್ ನಮ್ಮವ್ಗ ಎಪ್ಪತ್ತು. ಈಗ ನೋಡ್ರಿ, ನಾನು ಅದ್ರಂಗ ಮೊಮ್ಮಕ್ಕಳು ಕಂಡಿನ್ರೆ. ಸೃಷ್ಟಿ ಮೊಮ್ಮಗಳು ಮೊಮ್ಮಗಳು ಹೊಟ್ಟಿಲೆ ಮರುಮೊಮ್ಮಕ್ಕಳು ಕಾಣ್ಬೇಕಂತನ ದೌಡ ಮಾಡೀನಿ. ಹಂಗ ಅಂತಾನೆ ತಿಳ್ಕೊರಿ. ನಾ ಸೃಷ್ಟಿ ಲಗ್ನ ಮಾಡ್ತೀನಿ ಇಲ್ಲ ಮಾಡ್ತೀನಿ ಇಲ್ಲ ಅನ್ಕೊಂತ ಹೊಂಟೀನಿ. ಯಾಕಂದ್ರ ಮೊನ್ನೊಬ್ರು ಹೇಳಿದ್ರು, ಜೀವನ ಶಾಶ್ವತ ಅಲ್ಲಮ್ಮ, ಈಗಿನ ಕಾಲದಾಗ ಯಾವಾಗ ಏನೈತೆ ಅಂತೇಳಿ. ನಮ್ಮ ಹಂಗ ಹಂಗ ಹಿಂಗ ಮಾಡ್ಕೊಂತ ನಮ್ಮ ಈಗ ಐವತ್ತೈದು ಮುಗಿದು ಐವತ್ತೈದು ಮುಗಿದು ಐವ ಅರವತ್ತಾರಕ್ಕೆ ಬಿದ್ದೀವಿ, ಐವತ್ತಾರಕ್ಕೆ ಬಿದ್ದೀವಿ. ನನಗೂ ನಮ್ಮ ಅವ್ವನಂಗೆ ಮೊಮ್ಮಕ್ಳು ಕಾಣ್ಬೇಕಂತೀನಿ. ಅಷ್ಟು ಮಂದಿ ನಮ್ಮ ಅವ್ವನಂಗೆ ಅಷ್ಟು ಮಂದಿ ಕಣ್ ಹತ್ತು ಮೊಮ್ಮಕ್ಳು ಅಂಕರ್ ಕಂಡೀನಿ. ಅಷ್ಟು ಮಂದಿ ಕಾಣ್ಲಿಕ್ಕಂದ್ರು ಕಡೆಗೆ ಒಬ್ಬಿಬ್ರು ಹೊಟ್ಟಿಲಾರ ನೋಡ್ಬೇಕನ್ನೋ ಆಸೆ ಭಾಳ ಐತಿ. ಹೌದಿಲ್ರಿ? ಎಲ್ಲರಿಗೂ ಇರುದಲ್ಲ. ಮಕ್ಳು ಹೊಟ್ಟಿಲೆ ಮೊಮ್ಮಕ್ಕಳು, ಮೊಮ್ಮಕ್ಳು ಹೊಟ್ಟಿಲೆ ಗಿರಿ ಮೊಮ್ಮಕ್ಕಳು ಕಾಣ್ತೀವ ಬಿಡ್ತೀವಿ. ಅದು ಹಣೆ ಬರ್ದ ಗಿರಿ ಹುಟ್ಟದ್ರಾಗ ಬರ್ದು ಕಳ್ಸ್ಯಾನ. ಆದ್ರೆ ಆಶಯಕ್ಕ ಮಿತಿ ಇಲ್ಲ.
ಅದಕ್ಕೆ ಆಶೆಗ ಮಿತಿ ಇಲ್ಲ, ಕೊನೆನೂ ಇಲ್ಲ.
ಕೊನೆ ಇಲ್ಲ, ಆಸೆಗ ಕೊನೆ ಇಲ್ಲ. ಹ್ಮ್
ನಾವು ಅಚ್ಚ ಕನ್ನಡದವರು ಬಿಚ್ಚಿ ಬಿಚ್ಚಿ ಹೇಳ್ತೀವ್ರಿ. ಅವು ಇಂಗ್ಲೀಷ ಪಂಗ್ಲೀಷ ಒಮ್ಮೊಮ್ಮೆ ನಾನು ಓಡ್ತಿರ್ತೀನಿ, ಯಾವ್ದಾರ ಒಂದು ತಲೆಯಾಗ ಇಟ್ಕೊಂಡು ಹಂಗೆ ಬೇಡ, ಅಚ್ಚ ಕನ್ನಡದಾಗ ಬಿಚ್ಚಿ ನಾನು ಕಾಣ್ಬೇಕಂತ ಮಾಡೀನಿ. ನಮ್ಮವ್ವ ನನ್ನ ತಾಯಿದಾರು ಎಷ್ಟು ಚಂದ ಚಂದ ಕಮೆಂಟ್ ಮಾಡೀರಿ, ಎಷ್ಟು ಚಂದ ಲೈಕ್ ಮಾಡೀರಿ. ಅದರಂಗ ನನ್ನ ಮಕ್ಕಳ ಮ್ಯಾಗ ಯಾರು ಏನಾರ ಅನ್ಲಿ, ನನ್ನ ಮಕ್ಳು ನೋಡಂಥವ್ರು ಸಬ್ಸ್ಕ್ರೈ, ನನ್ನ ಮಕ್ಕಳು ಸಬ್ಸ್ಕ್ರೈ ಅಂತವ್ರು ಎಲ್ಲರೂ ಅವ್ರ ಮ್ಯಾಗ ನಿಮ್ಮದು ಕರುಣ ಯಾವಾಗಲೂ ನಾನಿದ್ರೂ ಇರಲಿ, ನಾ ಇರ್ಲಿಕ್ಕೂ ಇರಲಿ. ಈಗ ಮೊನ್ನೆ ನಮ್ಮ ಸೃಷ್ಟಿ ಕೈಲಿ ನಾ ಎಲ್ಲರೂ ಕಮೆಂಟ್ ಓದಿಸಿ ನೋಡಿದೆ, ಅವರೆಲ್ಲರ ಆಶೀರ್ವಾದ ನನ್ನ ಮಕ್ಳ ಮ್ಯಾಗಿರಲಿ, ದೊಡ್ಡೋರಿಗೆ ಆಶೀರ್ವಾದ, ಅವ್ರ ಜೋಡಿ ಅವ್ರ ಕ್ಲಾಸ್ಮೇಟ್ ಇದ್ದವರು ಅಕ್ಕ ತಂಗಿಯರು ಇದ್ದಂಗೆ ಇಷ್ಟೇ ಇರಲಿ. ಕೊನೆ ತನ ಇವರು ನಿಮಗೆ ಕೊಡಂಗಿಲ್ಲ, ನೀವು ಇವ್ರಿಗೆ ಕೊಡಂಗಿಲ್ಲ. ನೀವು ಕೊಡೋಂಥ ಪ್ರೀತಿ ಅವ್ರಿಗೆ ನೋಡಿ ನಿಮ್ಮ ಕೈಲಿಂದ ಹತ್ತು ಅಕ್ಷರ ಬರೀತೀರಲ್ಲ, ಅದೇ ಒಂದು ದೊಡ್ಡ ಖುಷಿ. ನೋಡೋಂಥವ್ರು ಭಾಳ ಮಂದಿ ಅದಾರ. ಗೋವಾದ ಬೀಚ್ನ್ಯಾಗ ನಮಗೆ ಎಲ್ಲಮ್ಮ ಭೇಟಿಯಾಗಿದ್ಲು. ಆ ಎಲ್ಲಮ್ಮ ನಿನಗೂ ಒಂದು thanks ಹೇಳ್ತೀನಿ. ಮೊನ್ನೆರ ನನಗೆ ಸರುಣ್ ಕೈಲಿ ನೀವು ಮಾತಾಡ್ಸ್ರಂದಿದ್ರಿ. ಆ ಸರು ಇಲ್ಲಿಗೆ ಬಂದಾಳ ಬಂದಾಳ ಅದೇ ಬಿಜಿನ ನಡೆದೈತಿ. ಅವ್ರು ಯಾರೋ ಏನೋ ಎಲ್ಲೇ ಬೆಳಗಾವಿ ಬಾಗಲಕೋಟೆ ಕಡೆ ಎಲ್ಲಾರಂತ ನಿಮ್ಮೂರು ಹೇಳಿ ಎಲ್ಲ ಹೆಸರು ಒಂದ ನೆನಪೈತಿ. ನಿನಗೂ ಒಬ್ಬವನೇ ಮಗ, ಮೊಮ್ಮಗ ಹುಟ್ಟ್ಯಾನ. ಮೊಮ್ಮಗನ ಮೊನ್ನೆ ಫೋಟೋದಾಗ ಬಿಟ್ಟಿದ್ದಿ ನೋಡೀನಿ ಎಲ್ಲಮ್ಮ. ನೀನು ಮಕ್ಕಳು ಮೊಮ್ಮಕ್ಕಳದು ನಂದೆಲ್ಲ ನೋಡಿ ಭಾಳ ಖುಷಿ ಪಡಿತೀವಿ. ನಿನಗೂ ಒಬ್ಬವನಿಗೆ ನೂರಾರು ಮಂದಿ ಆಗಲಿ ಅಂತ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ. ನನ್ನ ಕಡೆಯಲ್ಲಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ. ಗುಳಿಗೆ ಕೊಟ್ಟಾರ ನಮ್ಮ ಗಡ್ಡಿ ಡಾಕ್ಟ್ರು, ನುಂಗ್ತೀನಿ ರೀ. ಸ್ವಲ್ಪ ಇವತ್ತು ಮಾತಾಡಕತ್ತೀನಿ. ನಿನ್ನ ಇಷ್ಟೊತ್ನ್ಯಾಗ ನನ್ಗೆ ಆಗೋದು ನೋಡಿದ್ರಿ. ಮನ್ಯಾಗ ನನ್ಕಿನ್ನ ದೊಡ್ಡವ್ರು ಯಾರೂ ಇಲ್ಲ. ನಾ ಯಾರಿಗಾರ ಹೇಳ್ಕೊಂಡು ಕಳ್ಕೊಬೇಕು. ನಾ ಹೇಳ್ಕೊಂಡ್ಗಳೇ ನನ್ನ ಮ್ಯಾಗ ಅವ್ರ ಪ್ರೀತಿ ಹೆಚ್ಚಾಗಿ ನನ್ನ ದವಾಖಾನೆಗೆ ಕರ್ಕೊಂಡು ಹೋಗ್ತಾರ ಅನ್ನೋಂಥ ಮನಸ್ಸು ನಂದಿಲ್ಲ. ಯಾಕಂದ್ರೆ ಹೊಸರು ಸಣ್ಣವ್ರ, ನಾನು ಯವ್ವ ಅಂದ್ನಂದ್ರೆ ಅವ್ರು ಎದೆ ಹೊಡಿತಾರೆ ಅಂತೀನಿ. ಇವತ್ತು ಮುಂಜಾನೆ ನನಗೆ ಉಲ್ಟಿ ಆಗಿದ್ದು ನೋಡಿದ್ರೆ ನಮ್ಗೆ ಈ ಬರುದಿಲ್ರಿ ಇಂಥದ್ದು ಬಂತು ಅಂದ್ರೆ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ. ಮೊಣ್ಕಾಲಂಡಿ ಹಚ್ಚಿ ಊರಿ ಒಣ ಉಲ್ಟಿರಿ, ಬರೇ ಇಸ ಇಸ, ಬರೇ ನೀರು ನೀರು ಕಿತ್ತಿ
ಯಾಕ
ಕೈ ಮಾಡಲಿಲ್ಲ.
ಇಲ್ಲ?
ಹೌದಾ? ಆ ಥರ ಆಗಿ ಈಗ ಒಂದು ಸ್ವಲ್ಪ ನೋಡ್ರಿ, ನಾ ಗಡ್ಡಿ ಡಾಕ್ಟ್ರ್ ತಲೆ ಹೋಗಿ ಬಂದಿಂದ ಈಗ ನನಗೊಂದು ಸ್ವಲ್ಪ ಸುಸ್ತು ಕಮ್ಮಿ ಆಗೈತಿ. ಯಾಕೋ ಗೊತ್ತಿಲ್ಲ, ಇಲ್ಲಿ ಒಕ್ಕಳ ತಳಗ ಹೊಟ್ಟೆ ನೋಸ್ತೈತಿ. ಅದೇ ಒಂದು ಸ್ವಲ್ಪ ಯಾವಾಗರ ಹಿಂಗೆ ಒಡ್ಡು ಮುರ್ದಾಗಾಗಿ ಸಂಕಟ ಆಕತಿ. ಯಾಕಾಗುತ್ತೋ ಗೊತ್ತಿಲ್ಲ. ನಮ್ಮದು ಮಕ್ಳ ಆಪ್ರೇಷನ್ನು, ಅಪೆಂಡಿಕ್ಸ್ ಆಪ್ರೇಷನ್ನು, ಆ ಟೈಮ್ದಾಗ ಮಕ್ಳು ಆಪ್ರೇಷನ್ ಆದಾಗ ಅಯ್ಯೋ ಯಾರು ಮಾತಾಡ್ಸಕ್ಕೆ ಬರೋಣ, ನಾಲ್ಕು ಹೆಣ್ಣಾಗ್ಯಾವೋ ಅನ್ನೋದು ಅಳೋದು. ಮತ್ತು ಅಪೆಂಡಿಕ್ಸ್ ಆದಾಗ ನಮ್ಮ ಅಣ್ಣ ತೀರ್ಕೊಂಡ್ರು, ನಮ್ಮ ಅಣ್ಣ ಸತ್ತಿಂದ ನನಗೆ ಹಿಂಗಾತೋ ಅನ್ನೋದು ಅಳೋದು. ಹಿಂಗಾಗಿ ಯಾವಾಗೂ ಜೀವಕ್ಕೆ ರೀ ಧೈರ್ಯ ಮಾಡೀನಿ, ಆದ್ರೆ ಸುಖ ಇಲ್ಲ.
ಇದು ಒಂದು ಹೇಳಬಲ್ಲೆ. ಸುಖ ನಾವು ಇವಾಗ ಇಲ್ಲಿ ಬಂದ ಮೇಲೆ ಹುಡ್ಕಿದ್ರ ಯಾರಿಗೆ ನಮ್ಮ ತಂಗಿದೇರ, ನಮ್ಮ ಅಕ್ಕದೇರ, ನನ್ನ ಹಡ್ದವ್ದೇರ, ಈಗಿರೋಂಥ ನೋಡೋಂಥ ಹೆಣ್ಮಕ್ಳು ಇಲ್ಲಿ ಬಂದ ಮೇಲೆ ಬೇಡಿದ್ವಿ ಅಂದ್ರೆ ಒಟ್ಟ ಸುಖ ಯಾರಿಗೂ ಇಲ್ಲ. ಬರುವಾಗ ನಿಂತು ಬೇಡಿ ಬರ್ಬೇಕು ನಾವು. ತಾಯಿ ಹೊಟ್ಟೆಗೆ ಹುಟ್ಟುತ್ತಿರ್ತೀವಲ್ಲ, ಅವಾಗ ಏನು ಬೇಡಿ ಬರ್ತೀವಲ್ಲ, ಅವಾಗ ಬೇಡಿ ಬಂದ್ರೆ ಸುಖ ಸಿಕ್ಕಿದ್ದ, ಅವಾಗ ಕೊಟ್ಟಿದ್ದ ನಾವು ಅನುಭವಿಸ್ಬೇಕು. ಇಲ್ಲಿ ಬಂದ ಮೇಲೆ ಈ ಗೋಜುಕ್ ಬಿದ್ದು, ಈ ರಗಳ್ಯಾಗ ಬಿದ್ದು, ಚಂತನ ಸಂಸಾರ ಚಂಜಿ ಮಾಡಿ ಮನೆ ಬಾಳ್ಯಾವು ಬದುಕು ಅನ್ನೋದ್ರಾಗ ಬೇಡಿದ್ವಿ. ಸುಖ ಸಿಗಬೇಕು ಅಂದ್ರೆ ಸಿಗುದಿಲ್ಲ. ನಾವು ಅದನ್ನ ಬೇಡಿಲ್ಲ, ಅದನ್ನ ನೆನೆಸೋದು ಇಲ್ಲ. ನೆನೆಸಿದ್ರೆ ಅದು ಈಗ ಸಿಕ್ಕೂ ಸಿಗುದಿಲ್ಲ ಅಂತ ನನ್ನ ಮನ್ಸಿಗೆ ಖಾತ್ರಿ ಐತಿ. ನಾವು ಬೇಡಿದ್ರಾಗ ಅವಾಗ ಕೊಟ್ರಾಗನ ಅನುಭವಿಸಿ ಉಂಡು ತಿಂದು ಇಷ್ಟೆಲ್ಲ ಮಾಡೀವಿ ನೋಡ್ರಿ. ಎಲ್ಲರಿಗೆ ನನ್ನ ಕಡೆಲಿಂದ ಹಾಯ್ರಿ. ಗುಳಿಗೆ ನುಂಗ್ತೀನಿ, ಭಾಳ ತಗತ್ತಾ, ಸ್ವಲ್ಪ ಅಡ್ಡಾಡ್ಬೇಕು.
ಓಕೆ ಫ್ರೆಂಡ್ಸ, ಇವತ್ತಿಂದ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಅನ್ಕೋತೀನಿ. ಇಷ್ಟ ಆಗೈತಂದ್ರೆ ಲೈಕ್, ಶೇರ್, ಕಮೆಂಟ್ ಅನ್ನೋದನ್ನು ಮರಿಬೇಡ್ರಿ. ಇಲ್ಲಿ ಇರುತ್ತನ ಮಮ್ಮಿ ಜೀವನದ ಕತ್ತಿ, ಮಮ್ಮಿ ಜೀವನದ ಅನುಭವ ಎಲ್ಲನೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.